ದೀಪಾವಳಿಯ ಸೆಲೆಬ್ರೇಷನ್ ಆದಮೇಲೆ ನಮ್ಮ ಮನೆಗೆ ಎಂಟ್ರಿ ಕೊಡುವ ಸೆಲೆಬ್ರೇಷನ್ ಅಂತ ಹೇಳಿದರೆ ಅದು ತುಳಸಿ ಪೂಜೆನೇ. ಇದನ್ನು ಆಚರಿಸುವ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ವಿಷ್ಣು ಮತ್ತು ತುಳಸಿಯ ಮದುವೆಯ ಆಚರಣೆಯಂತೆ, ಅದಕ್ಕಾಗಿ ಇದನ್ನು ನಾವು ಆಚರಿಸ್ತೇವೆ. ಆದರೆ ನಮ್ಮ ಮನೆಯಲ್ಲಿ ಹೆಚ್ಚೇನು ಶಾಸ್ತ್ರಗಳನ್ನು ಮಾಡಲಿಕ್ಕೆ ಹೋಗಲಿಲ್ಲ. ರೂಢಿಯಿಂದ ಬಂದದ್ದು ಸ್ವಲ್ಪ ಕಮ್ಮಿ ಶಾಸ್ತ್ರಗಳು, ಹಾಗಾಗಿ ನಾವು ನಮ್ಮ ಮಟ್ಟಿಗೆ ಮಾಡ್ತಾ ಹೋಗ್ತಾ ಇದ್ದೇವೆ. ಆದರೆ ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ಹಾಗೂ ಆಚರಣೆಯ ಮಹತ್ವಗಳನ್ನು ಹೇಗೆ ಆಚರಿಸಬೇಕೆನ್ನುವ ವಿಷಯವನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಚಂದ್ರಮಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಹನ್ನೆರಡನೆಯ ದಿನ ಅಂದರೆ ದ್ವಾದಶಿಯಂದು ಈ ಹಬ್ಬವನ್ನು ಆಚರಿಸ್ತೇವೆ. ಇದನ್ನು ಉತ್ಥಾನ ದ್ವಾದಶಿ ಅಂತ ಕೂಡ ಕರಿತೇವೆ. ತುಳಸಿ ಗಿಡದೊಂದಿಗೆ ಬೆಟ್ಟದ ನೆಲ್ಲಿಕಾಯಿಯ ಗಿಡವನ್ನು ನೆಟ್ಟು ಪೂಜಿಸುವ ರೂಢಿ ಇದೆ. ಬೃಂದಾವನವನ್ನು ಅಂತ ಹೇಳಿದರೆ ಗಾರ್ಡನನ್ನು ದೀಪಗಳಿಂದ ಕೂಡ ಅಲಂಕರಿಸ್ತಾರೆ ಆ್ಯಂಡ್ ರಂಗೋಲಿಯನ್ನು ಕೂಡ ಹಾಕ್ತಾರೆ. ತುಳಸಿ ಕಟ್ಟೆಯ ಮುಂದಿನ ಭಾಗದಲ್ಲಿ ಹೂವು, ಮಾವಿನ ಎಲೆಗಳನ್ನು ಕೂಡ ಅಲಂಕರಿಸ್ತಾರೆ. ಕೃಷ್ಣನ ಮೂರ್ತಿ ಇರಿಸಿ ಕೂಡ ಪೂಜೆ ಮಾಡ್ತಾರೆ. ತುಳಸಿಯ ಕಥೆಯಂತೂ ನಿಮಗೆಲ್ಲ ಗೊತ್ತೇ ಇದೆ, ಆದರೂ ನಾನೊಂದು ಬಾರಿ ಹೇಳ್ತೀನಿ ಕೇಳಿ, ಗೊತ್ತಿಲ್ಲದವರಿಗೂ ಗೊತ್ತಾದಾಗುತ್ತೆ. ತುಳಸಿ ಜಲಂಧರನ ಹೆಂಡತಿಯಾದ ವೃಂದ. ಈ ಜಲಂಧರ ಇದ್ದಾನಲ್ವ, ಅವನೊಬ್ಬ ರಾಕ್ಷಸ. ಕಿರುಕುಳ ತಡೆಯಲಾಗದೆ ದೇವತೆಗಳೆಲ್ಲ ವಿಷ್ಣು ಹತ್ರ ಹೋಗಿ ಸಹಾಯಕ್ಕೆ ಮೊರೆ ಹೋದ್ರಂತೆ. ಪತಿವ್ರತೆಯಾದ ವೃಂದಾಳ ತಪೋಶಕ್ತಿಯಿಂದ ಜಲಂಧರ ಅತ್ಯಂತ ಶಕ್ತಿಶಾಲಿಯಾಗಿದ್ದಂತೆ. ಆದ ಕಾರಣ ಯಾವ ದೇವತೆಗಳಾಗಲಿ ಅವನ ಎದುರಿಗೆ ನಿಲ್ಲಲಿಕ್ಕೆ ಸರಿಸಾಟಿಯಾಗಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ವಿಷ್ಣುವು ಪತಿವ್ರತ ಶಕ್ತಿಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಜಲಂಧರನ ವೇಷ ಧರಿಸಿ ವೃಂದಾಳ ಹತ್ರ ಹೋಗ್ತಾನೆ. ಈ ಕಾರಣದಿಂದಾಗಿ ರಣರಂಗದಲ್ಲಿ ಇದ್ದಾನಲ್ವ ಜಲಂಧರ, ಅವನು ಮಡಿದನಂತೆ, ಸೋತು ಹೋದ. ಸೊ ಆ ಕಾರಣ ತುಳಸಿಗೂ ಇದು ತನ್ನ ಗಂಡ ಅಲ್ಲ ಅನ್ನುವಂತಹ ವಿಚಾರ ಗೊತ್ತಾದ ಕಾರಣ ಶಾಪವನ್ನು ಕೂಡ ಇಡ್ತಾಳೆ. ಅಷ್ಟೇ ಅಲ್ಲದೆ ತನ್ನ ಪತಿಯ ಶವದೊಂದಿಗೆ ಬೂದಿಯಾದಳಂತೆ. ಸೊ ಇದೆಲ್ಲ ಕಾರಣದಿಂದಾಗಿ ವೃಂದಾಳೆ ಮುಂದೆ ತುಳಸಿಯಾಗಿ ಪಾರ್ವತಿ ತಯಾರಿಸಿದ ವೃಂದಾವನದಲ್ಲಿ ಹುಟ್ಟಿದಳಂತೆ. ಇದು ಕತೆ ಒಂದು ರೀತಿಯದ್ದು. ಇನ್ನು ಕಥೆಯನ್ನು ಮುಂದುವರಿಸುವುದಾದರೆ, ಇವಳು ರುಕ್ಮಿಣಿಯಾಗಿ ಜನ್ಮ ಪಡೆದು ಕಾರ್ತಿಕ ಶುದ್ಧ ದ್ವಾದಶಿಯಂದು ಕೃಷ್ಣನನ್ನು ಮದುವೆ ಆಗ್ತಾಳೆ ಎನ್ನುವ ಪ್ರತೀತಿ ಇದೆ. ಒಂದು ರೀತಿಯಲ್ಲಿ ಹೇಳಬೇಕಾದರೆ ರುಕ್ಮಿಣಿಯೇ ತುಳಸಿ ಎಂಬುದು ನಮಗೆ ಖಾತ್ರಿ ಆಗ್ತದೆ. ಇನ್ನೊಂದು ಪುರಾಣದ ಪ್ರಕಾರ ಹೇಳುವುದಾದರೆ, ದೇವತೆಗಳು ಮತ್ತು ದಾನವರು ಕ್ಷೀರಸಾಗರವನ್ನು ಕಡಿತಾ ಇರಬೇಕಾದ್ರೆ ಕೊನೆಯಲ್ಲಿ ಅಮೃತ ಕಲಶ ಬರ್ತದಂತೆ. ಅದನ್ನು ಕೈಗೆ ತೆಗೆದುಕೊಂಡ ವಿಷ್ಣುವಿನ ಕಣ್ಣುಗಳಿಂದ ಬಂದ ಆನಂದ ಬಾಷ್ಪಗಳು ಆ ಕಲಶದಲ್ಲಿ ಬಿದ್ದು ಅದರಿಂದ ಒಂದು ಸಣ್ಣ ಗಿಡ ಹುಟ್ಟಿತಂತೆ. ಅದಕ್ಕೆ ತುಲನೆ ಅಂತ ಹೇಳಿದರೆ ಹೋಲಿಕೆ ಇಲ್ಲವಾದದ್ರಿಂದ ತುಳಸಿ ಅಂತ ಹೆಸರು ಇಟ್ರಂತೆ. ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣು ಮದುವೆ ಆದನು ಅನ್ನುವುದನ್ನು ಒಂದು ಪುರಾಣ ಹೇಳ್ತದೆ.
ಈ ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಲ್ಲಿ ಕ್ಷೀರಸಾಗರದಲ್ಲಿ ಶೇಷವಾಸಿಯಾದ ಭಗವಂತನನ್ನು ಈ ದಿನ ರಾತ್ರಿ ಇಳಿಸುವ ಪದ್ಧತಿ ಇದೆ. ನಾವು ಆದ ಕಾರಣ ಉತ್ಥಾನ ದ್ವಾದಶಿ ಅಂತ ಹೇಳಿ ಇದನ್ನು ಹೆಸರಿಟ್ಟು ಕರಿತೇವೆ. ಆಷಾಢ ಶುಕ್ಲ ಪಕ್ಷದಲ್ಲಿ ಪ್ರಾರಂಭಿಸಿದ ಚಾತುರ್ಮಾಸ್ಯ ವ್ರತವನ್ನು ಈ ದಿನ ಮುಕ್ತಾಯಗೊಳಿಸ್ತಾರೆ. ಇನ್ನು ಈ ದ್ವಾದಶಿಯಲ್ಲಿ ಕ್ಷೀರಾಬ್ಧಿ ಶಯನ ವ್ರತವನ್ನು ಕೂಡ ಆಚರಿಸ್ತಾರೆ. ತುಳಸಿ ಸಹಿತ ಧಾತ್ರಿ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥವಾಗಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಉತ್ಥಾನ ದ್ವಾದಶಿಯ ದಿವಸ ಬೆಳಿಗ್ಗೆ ವೃಂದಾವನದಲ್ಲಿ ಅಂತ ಹೇಳಿದರೆ ಗಾರ್ಡನಲ್ಲಿ ಅಥವಾ ತುಳಸಿ ಕಟ್ಟೆಯಲ್ಲಿ ಅಂತಲೇ ಹೇಳಬಹುದು, ಕಾಯಿ ಸಹಿತವಾದ ನೆಲ್ಲಿಕಾಯಿಯನ್ನು ನೆಟ್ಟು ಭಗವಂತನನ್ನು ಕೂರಿಸಿ ರಾತ್ರಿಯಲ್ಲಿ ಬೃಂದಾವನವನ್ನು ಪುಷ್ಪಗಳಿಂದ ಅಲಂಕರಿಸ್ತಾರೆ. ಭಗವಂತನನ್ನು ಆ ಬೃಂದಾವನದಲ್ಲಿ ಇಟ್ಟು ಉತ್ಸವ ಕೂಡ ಮಾಡ್ತಾರೆ. ಇನ್ನು ಅನೇಕರ ಮನೆಯಲ್ಲಿ ನಾವೆಲ್ಲರೂ ಕಂಡಂತೆ ದೀಪಗಳಿಂದ ಅಲಂಕಾರ ಕೂಡ ಮಾಡ್ತಾರೆ. ಇನ್ನು ಭಗವಂತನಿಗೆ ಕ್ಷೀರಾನ್ನವನ್ನು ಕೂಡ ನೀಡ್ತಾರೆ. ಅದೊಂದು ವಿಶೇಷವಾದ ಪದ್ಧತಿ ಅಂತಲೇ ಹೇಳಬಹುದು. ಹೊಸ ನೆಲ್ಲಿಕಾಯಿಯನ್ನು ಈ ದ್ವಾದಶಿಯಿಂದ ಉಪಯೋಗಿಸಲು ಸ್ಟಾರ್ಟ್ ಮಾಡ್ತಾರೆ. ಕ್ಷೀರಾಬ್ಧಿಯಲ್ಲಿ ಶಯನಿಸಿದ ಭಗವಂತ ಶ್ರೀ ದ್ವಾದಶಿಯಲ್ಲಿ ತುಳಸಿ ಆವಾಸದಿಂದ ಬೃಂದಾವನದಲ್ಲಿ ತುಳಸಿ ಲಕ್ಷ್ಮಿಯರೊಡನೆ ಏಳುವುದರ ಸಂಕೇತವಾಗಿ ಈ ಪೂಜೆಯನ್ನು ಇಂದಿಗೂ ನಡೆಸ್ತಾ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಪೂಜಿಸ್ತಾ ಬರುವುದರಿಂದ ಸರ್ವ ವಿಧವಾದ ಪಾತಕಗಳು ಅಂತ ಹೇಳಿದರೆ ಪಾಪಗಳಿಂದ ವಿಮುಕ್ತಿ ಹೊಂದಬಹುದು. And finally thank you.